ಆನೇಕಲ್ ಪಟ್ಟಣದಲ್ಲಿ ವಿಶ್ವ ಮಹಿಳಾ ದಿನಾಚರಣೆಯ ಅಂಗವಾಗಿ ನಿಸರ್ಗ ದೃಷ್ಟಿಧಾಮ ಮತ್ತು ಡಾ. ಎಸ್. ಗೋಪಾಲ್ ರಾಜು ಪದವಿ ಕಾಲೇಜು ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರ ಯಶಸ್ವಿಯಾಗಿ ನಡೆಯಿತು. ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕಹಾಗಡೆ ಶಿಬಿರವನ್ನು ಉದ್ಘಾಟಿಸಿ, ರಕ್ತದಾನವೇ ಶ್ರೇಷ್ಠ ದಾನ, ಇದು ಒಬ್ಬರ ಪ್ರಾಣ ಉಳಿಸಬಹುದು. ಯುವಕರು ಸಮಾಜದ ಬಳಿಗಾಗಿ ಶಕ್ತಿಯನ್ನ ಬಳಸಿ ಆರೋಗ್ಯಕರ ಸಮುದಾಯ ನಿರ್ಮಿಸಬೇಕು ಎಂದು ಹೇಳಿದರು. ಡಾ. ಎಸ್. ಗೋಪಾಲ್ ರಾಜು ಕಾಲೇಜು ತಾಲೂಕಿನ ಏಕೈಕ ಸರ್ಕಾರಿ ಪದವಿ ಕಾಲೇಜು ಆಗಿರುವುದರಿಂದ ಇದರ ಅಭಿವೃದ್ಧಿಗೆ ಸಂಘ ಸಂಸ್ಥೆಗಳು ಮತ್ತು ಹಳೆಯ ವಿದ್ಯಾರ್ಥಿಗಳು ಸಹಾಯ ಮಾಡಬೇಕೆಂದು ಅವರು ಮನವಿ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ನಿಸರ್ಗ ದೃಷ್ಟಿಧಾಮದ ದೇವರಾಜ್ ನಾಯಕ್, ಗಂಧದ ನಾಡು ಜನಪರ ವೇದಿಕೆಯ ವಿಜಯರಾಮು, ಪ್ರಾಚಾರ್ಯ ಡಾಕ್ಟರ್ ರಾಮಕೃಷ್ಣ, ಹಿಮೋಕೇರ್ ರಕ್ತನಿಧಿ ಕೇಂದ್ರದ ಮದನ್ ಕುಮಾರ್, ಆಕ್ಸ್ಫರ್ಡ್ ಆಸ್ಪತ್ರೆಯ ಶಂಕರ್, ಲಯನ್ಸ್ ಕ್ಲಬ್ನ ಶಾಮರಾಜು ಅರಸ್, ಪ್ರಜಾತಾರಾ ಬಳಗದ ಅನುರಾಧ ಪುರುಷೋತ್ತಮ್, ಬಂಡಾಪುರ ಶ್ರೀನಿವಾಸ್, ಪ್ರೊ ರಾಮಕೃಷ್ಣಪ್ಪ ಹಾಗೂ ಹಲವಾರು ವಿದ್ಯಾರ್ಥಿಗಳು ಮತ್ತು ಅಧ್ಯಾಪಕರು ಭಾಗವಹಿಸಿದರು.
ನಮ್ದೆಲ್ಲ ಎರವಲು ಭಿಕ್ಷೆ ಬ್ರದರ್. ಅಲ್ಲೊಂದು ಮೂರ್ನಾಲ್ಕು ಜನ ನೀವು ಸ್ನೇಹಿತರು ಇದ್ದೀರಾ, ನಿಮ್ಗಿಂತ ಜಾಸ್ತಿ ನಾವು ಮಾತಾಡ್ತೀವಿ. ಇಲ್ಲಿ ನೋಡಿ ಬ್ರದರ್, ಅಲ್ಲಿ ಏನಕ್ಕೆ ನಾವೆಲ್ಲ ಮಾಡ್ತಾ ಇದೀವಿ ಅಂದ್ರೆ, ನಾನು ಬಹಳ ಕಡೆ ಹೇಳ್ತಾ ಇರ್ತೀನಿ, ನಮ್ಮ ಜನ್ಮನೇ ಭಿಕ್ಷೆ. ನಾವು ಹುಟ್ಟಿದೀವಲ್ಲ, ನಾವೆಲ್ಲ ಹುಟ್ಟಿರ್ತಕ್ಕಂಥವ್ರು ಭಿಕ್ಷೆ. ನನ್ನ ತಂದೆ ತಾಯಿಗಳು ನಮಗೆ ಭಿಕ್ಷೆ ಕೊಟ್ಟಿರ್ತಕ್ಕಂಥ ಜೀವ ಇದು. ನಾವ್ ಯಾಕೆ ಸಮಾಜಮುಖಿ ಕೆಲಸ ಮಾಡ್ಬೇಕು ಅಂತ, ನಮ್ಮ ಜನ್ಮನೇ ಭಿಕ್ಷೆ. ನನ್ನ ತಂದೆ ಬೆಳಕು, ಈ ಬಿಸಿಲು, ಈ ವಾತಾವರಣ ಯಾವುದೇ ಸ್ವಾರ್ಥ ಇಟ್ಕೊಂಡಿಲ್ಲ.
ಯಾವ ಸ್ವಾರ್ಥನೂ ಇಲ್ದಿರಾ ಗಾಳಿ ಬೀಸ್ತಾ ಇದೆ. 24 ಗಂಟೆ ಗಾಳಿ, ಒಂದಿನ ಭಾನುವಾರನೂ ರಜೆ ತಗೊಂಡಿಲ್ಲ ಅದು. ಈ ರೀತಿಯಾಗಿ ಗಾಳಿ, ಬೆಳಕು, ನೀರು, ಈ ಪ್ರಕೃತಿಯಲ್ಲಿ ಎಲ್ಲವನ್ನ ಉಚಿತವಾಗಿ ಪಡ್ಕೊಂಡಂತ ನಾವು ಸಮಾಜಕ್ಕೆ ಏನಾದ್ರು ಕೊಡ್ಬೇಕಲ್ವಾ? ಸಮಾಜಕ್ಕೆ ಕೊಡ್ತಕ್ಕಂಥ ಕೆಲಸವನ್ನ ಇಂಥವ್ರು ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಕೂಡ ಸಮಾಜಮುಖಿ ಕೆಲಸ ಮಾಡೋರಿಗೆ ಬೆಂತಟ್ಟು ಕೆಲಸವನ್ನ ಮಾಡ್ಬೇಕಾಗ್ತದೆ. ಮತ್ತೆ ಈ ಪ್ರಕೃತಿಯಲ್ಲಿ ನಮ್ಗೆ ಕೊರೋನಾ ಸಂದರ್ಭದಲ್ಲಿ ಬಹಳ ಪಾಠ ಆಗಿದೆ. ಗಾಳಿ ಸ್ವಲ್ಪ ಕಲುಷಿ ಬೆಳೆದಿದ್ವಿ, ನಾಳೆ ನಮ್ಮ ಪರಂಪರೆ ಬರ್ತದೆ. ನಮ್ಮ ವಿದ್ಯಾರ್ಥಿ ದೆಸೆಯಲ್ಲಿ ಬರೀ ಪಾಠ ಏನಪ್ಪಾ, ಈ 35 ಮಾರ್ಕ್ಸ್ ತಗೊಂಡ್ರೆ ಪಾಸ್ ಆಗ್ಬಿಡ್ತೀವಿ, ಅದೆಲ್ಲ ಬದುಕು. ಈ ಎಲ್ಲರೂ ನೂರಾರು ಡಿಗ್ರಿಗಳನ್ನ ಪಡ್ಕೊಂತಾರೆ, ಪದವಿಗಳನ್ನ ಪಡ್ಕೊಂತಾರೆ, ಅದು ಜಸ್ಟ್ ಒಂದು ಪಾರ್ಟ್ ಆಫ್ ವರ್ಕ್. ಆದ್ರೆ ಸಮಾಜದಲ್ಲಿ ನಾವ್ ಹೆಂಗ್ ಬದುಕ್ಬೇಕು, ಬ್ಯಾಕ್ ಟು ಸೊಸೈಟಿ ಅಂತೇಳಿ ಬೇರೆ ಬೇರೆ ಹಳ್ಳಿಗಳಿಗೆ ಹೋಗ್ತಾರೆ. ನಮ್ಮ ತಾಲೂಕಲ್ಲ, ಶಿವಮೊಗ್ಗ, ಭದ್ರಾವತಿ, ಬಿಜಾಪುರ ಅಲ್ಲೆಲ್ಲ ಹೋಗ್ತಾರೆ. ಏನಪ್ಪಾ ಅಂದ್ರೆ ಪೆನ್ನು, ಪುಸ್ತಕ ಅವೆಲ್ಲ ಸಂಗ್ರಹ ಮಾಡ್ಕೊಂಡು ವರ್ಷಕ್ಕೊಂದ್ಸರಿ ಶ್ರೀನಿವಾಸ ಇದ್ದಾರೆ, ನಮ್ಮ ಬಂಡಾಪುರ ಶ್ರೀನಿವಾಸು, ವಿಜಯರಾಮು ಇವರೆಲ್ಲ, ದೇವರಾಜ್ ನಾಯಕ್ ಇವರೆಲ್ಲ ನಮ್ಮ ತಾಲೂಕಲ್ಲ ಅಥವಾ ರಾಜಕೀಯಕ್ಕಾಗಿ ಮಾಡೋದಲ್ಲ, ಅವರು ಬೇರೆ ತಾಲೂಕಲ್ಲಿ ಎಲ್ಲೋ ಇಂಟೀರಿಯರ್ ಪ್ಲೇಸ್ ಅಲ್ಲಿ ಒಂದು ಪುಸ್ತಕ, ಒಂದು ಪೆನ್ನು, ಬುಕ್ಕು ತಕೊಂಡೋಗಿ ಕೊಡ್ತಾರೆ. ಕಾರಣ ಇಷ್ಟೇ, ನಾವು ಸಮಾಜದಲ್ಲಿ ಎಲ್ಲವನ್ನ ಪಡ್ಕೊಂಡಿದೀವಿ, ನಾವು ಅದನ್ನ ಮರಳಿ ಕೊಡೋಣ. ನನಗೂ ಬಹಳ ನಾನು ತಿಂದಿದ್ದೀನಿ, ಎಲ್ಲವೂ ಕೂಡ ನಾವೆಲ್ಲರೂ ಕೂಡ ಸಮಾಜದಲ್ಲಿ ಭಿಕ್ಷುಕರೇ. ಅದಕ್ಕೋಸ್ಕರವಾಗಿ ನಾವೆಲ್ಲ ಪಡ್ಕೊಂಡಿದ್ದೀವಿ ಸಮಾಜದಲ್ಲಿ ಬೇಕಾದಷ್ಟು. ನಾವು ಈ ಜೀವ ಪೂರ್ತಿ ಭೂಮಿಗೆ ಸವಿಯೋರು ಕೊಟ್ಟರು ಕೂಡ ಸಾಕಾಗಲ್ಲ. ಯಾಕಂದ್ರೆ ನಮ್ದು ಎರವಲು ಭಿಕ್ಷಾ ಜೀವನ ಆಗಿರೋದ್ರಿಂದ ನಾವೆಲ್ಲರೂ ಕೂಡ ಬಹಳಷ್ಟು ಜನ ವಿದ್ಯಾರ್ಥಿಗಳಿದ್ದೀರಾ. ನೀವು ಮುಂದಿನ ದಿನಗಳಲ್ಲಿ ನಿಮ್ಮ ಕನಸು ಹೇಗಿರ್ಬೇಕಂದ್ರೆ, ನೀವು ಒಳ್ಳೆ ವಿದ್ಯಾವಂತರಾಗಿ ನಿಮ್ಮ ತಂದೆ ತಾಯಿಗಳಿಗೆ, ನಿಮ್ಮ ಸಮಾಜಕ್ಕೆ ಗುರು.